So hi hello welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರತ್ತೆ. ಎಸ್, ತುಂಬ ದಿನದಿಂದ ಅನ್ಕೋತಾ ಇದೆ ಜ್ಯುವೆಲ್ರಿ ಕಲೆಕ್ಷನ್ಸ್ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು, ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ವಿಡಿಯೋನ. ತುಂಬ ಜನ ಕೇಳ್ತಾ ಇದ್ರಿ, ಏನಾದರೂ ವೇರ್ ಮಾಡಿದಾಗ ಅದ್ರ ಪರ್ಟಿಕ್ಯುಲರ್ ಆಗಿ ತೋರಿಸಿ, ನಿಮ್ಮ ಹಾಕಿರೋ ಶಾರ್ಟ್ ಚೈನ್ ಆಗಿರ್ಬೋದು, ಇಲ್ಲ ಲಾಂಗ್ ಹಾರ, ಇಲ್ಲ ಶಾರ್ಟ್ ನೆಕ್ಲೆಸ್ ಎಲ್ಲನೂ ಅವಾಗವಾಗ ನನ್ನ ಫಂಕ್ಷನ್ಸ್ ಏನಾದರೂ ಇದ್ದರೆ ಹಾಕಿ ವಿಡಿಯೋ ಏನಾದರೂ ಮಾಡಿದ್ರೆ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇಷ್ಟು ದಿನ ಒಟ್ಟಿಗೆ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಒಟ್ಟಿಗೆ ಅಂದರೆ ಇವಾಗಲೂ ಕಂಪ್ಲೀಟಾಗಿ ಎಲ್ಲನೂ ತೋರಿಸಲ್ಲ, ಒಂದಷ್ಟು ಇದ್ದಾವೆ, ಆ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಗೋಲ್ಡ್ನ ಮನೇಲಿ ಇಟ್ಕೊಳ್ಳೋದಷ್ಟು ಸೇಫ್ ಅಲ್ಲ ಅಂದ್ಬಿಟ್ಟು ನಾವು ಯಾವಾಗಲೂ ಲಾಕರ್ ಸಿಸ್ಟಮ್ ಇಟ್ಕೊಂಡ್ಬಿಟ್ಟಿದ್ದೀವಿ. ಬೇಕು ಅಂದಾಗ ತೊಗೊಂಡು ಬರ್ಬೋದು. ಲಾಕರ್ ಸಿಸ್ಟಮ್ ಇತ್ತು ಅಂತಂದರೆ ನೀವು ಯಾವಾಗ ಬೇಕೋ ಅವಾಗ ತಗೊಂಡು ಬರ್ಬೋದು, ಬಟ್ ಬ್ಯಾಂಕ್ ಓಪನ್ ಇರ್ಬೇಕಷ್ಟೇನೆ. ಸೊ ಇಲ್ಲ ಅಂತಂದರೆ ವೇಸ್ಟಾಗಿ ಮನೇಲಿ ಏನಕ್ಕೆ ಇಟ್ಕೊಳ್ಳೋದು, ಇದು ಇದು ಸೇಫ್ಟಿ ಅಲ್ಲ ಅಂತ ಅಂದ್ಬಿಟ್ಟು ಲಾಕರಲ್ಲಿ ಇಟ್ಬಿಡ್ತೀವಿ ನಾವು. ರೀಸೆಂಟಾಗಿ ಯಾವುದೋ ಒಂದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಮತ್ತು ನಾಳೆ ಎಗೇನ್ ಲಾಕರ್ಗೆ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ನಾನು ವೀಡಿಯೋ ಮಾಡ್ಬೇಕು ಮಾಡ್ಬೇಕಂತ ಫೋರ್ ಡೇಸಿಂದನೂ ಅನ್ಕೋತಾ ಇದ್ದೆ, ಬಟ್ ಜ್ಯುವೆಲ್ರಿ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಇನ್ನೇನು ಹೋಗ್ಬಿಟ್ರೆ ಮತ್ತೆ ಇನ್ನು ಯಾವಾಗ ಬರುತ್ತೋ ಇಷ್ಟೆಲ್ಲ ಕಲೆಕ್ಷನ್ಸ್ ಒಟ್ಟಿಗೆ ತರಲ್ಲ ಅಂದ್ಬಿಟ್ಟು ಇವತ್ತೇ ಮಾಡಿ ತೋರಿಸ್ಬೇಡ ಅಂತ ಅಂದ್ಬಿಟ್ಟು ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸೇವ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮಗೆ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಶೇರ್ ಮಾಡಿ. ಯಾಕಂತಂದರೆ ಕೇಳ್ತಾ ಇರ್ತೀರಲ್ವ, ಅವ್ರಿಗೂ ಈ ಡಿಸೈನ್ ಯೂಸ್ ಆಗುತ್ತೆ ಅಂತಂದರೆ ಶೇರ್ ಮಾಡಿ. ಸೊ ಇವಾಗಿನ ಪರಿಸ್ಥಿತಿ ಹೆಂಗಿದೆ ಗೋಲ್ಡ್ ಅದು ಅಂತ ಅಂದರೆ, ಗೋಲ್ಡ್ ಜ್ಯುವೆಲ್ರಿ ಒನ್ ಗ್ರಾಮ್ ತಗೊಳ್ಳೋದಕ್ಕೂ ಭಾರಿ ಕಷ್ಟ ಆಗ್ಬಿಟ್ಟಿದೆ. ಸೆವೆನ್ ತೌಸಂಡ್ ಸಮಥಿಂಗ್ ಆಗೋಗಿದೆ ಎಲ್ಲ ಇನ್ಕ್ಲೂಡ್ ಮಾಡಿ. ಓ ಮೈ ಗಾಡ್, ಇನ್ನು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬರೋಬ್ಬರಿ ಒಂಬತ್ತು ಸಾವಿರಕ್ಕೆ ಹೋಗುತ್ತೆ ಗೋಲ್ಡ್ ರೇಟ್ ಅಂತ ಹೇಳಿದ್ದಾರೆ. ಒನ್ ಗ್ರಾಮ್ ಚಿನ್ನ ತಗೋಬೇಕು ಅಂತಂದರೆ ಕೂಲಿ, ಮಜೂರಿ, ಇದು ವೇಸ್ಟೇಜ್ ಎಲ್ಲ ಸೇರಿಸಿ ಹತ್ತು ಸಾವಿರಕ್ಕೆ ಬಂದ್ಬಿಡುತ್ತೆ. ಒನ್ ಗ್ರಾಮ್ ಚಿನ್ನ ತಗೊಳ್ಳೋಕ್ಕೆ ಭಾರಿ ದುಬಾರಿ ಆಗೋಗುತ್ತೆ. ಇವಾಗ್ಲೂ ಅಷ್ಟೇ, ನನ್ನ ಮದುವೆ ಟೈಮಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆನೇ ಆಗೋಗಿದ್ದು ಒನ್ ಗ್ರಾಮ್ ಗೋಲ್ಡ್. ಅದು two thousand eighteen two thousand eighteen two thousand seventeen eighteen ಅಂದ್ಕೊಳ್ಳಿ, ಆ ಟೈಮಲ್ಲಿ ಅಷ್ಟು ಇದ್ದಿದ್ದು. ಇವಾಗ ಎಷ್ಟು ದುಬಾರಿ ಆಗಿದೆ ಒಬ್ಬ, ಗೋಲ್ಡ್ ರೇಟ್ ಕೆಣ್ಕೋದಕ್ಕೆ ಆಗಲ್ಲ. ಅದಕ್ಕೆ ಹೆಣ್ಮಕ್ಳು ಅಷ್ಟು ಇಷ್ಟು ಸೇವಿಂಗ್ ಮಾಡಿದ್ರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಏ ಅದೇ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ದು ಇಲ್ಲ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡಿದ್ದು ಒನ್ ಟು ಡಬಲ್ ಆಗ್ತಾ ಹೋಗುತ್ತೆ. ಅನಾವಶ್ಯಕವಾಗಿ ನಾವು ಇನ್ವೆಸ್ಟ್ ಮಾಡಿದ್ವಿ ಅಂತಂದರೆ ಬೇರೆಗೆಲ್ಲ, ಸೊ ಅದೆಲ್ಲ ವೇಸ್ಟ್ ಆಫ್ ಮನಿ ಥರ ಆಗುತ್ತೆ. ಸೊ ಹಾಗಾಗಿ ಅನ್ನಿಸ್ತು ಇವಾಗಿನ ಪರಿಸ್ಥಿತಿ, ಇವಾಗಿನ ಕಾಲ ಎಲ್ಲ ನೋಡ್ತಾ ಇದ್ರೆ ಹೆಂಗೆ ತಗೊಳ್ಳೋದು ಹೆಂಗೆ ಬಿಡೋದು ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ. ದುಡ್ಡಿದ್ರೆ ಎಲ್ಲ ತಗೋಬೋದು, ಬಟ್ ಅಷ್ಟಷ್ಟು ದುಡ್ಡಿರಬೇಕು. ಒಂದು ಗ್ರಾಮ್ಗೆ ಹತ್ತು ಸಾವಿರ ಖರ್ಚು ಮಾಡಬೇಕು ಅಂತಂದರೆ ಹೆಂಗೆ ಅಲ್ವಾ? ಸೊ ಬನ್ನಿ ಈಗ ಕ್ವಿಕ್ಕಾಗಿ ಶುರು ಮಾಡೋಣ. ಫಸ್ಟು ನಾನು ಜುಮ್ಕಾಯಿಂದಾನೇ ತೋರಿಸ್ಬಿಡ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೆ ಗೋಲ್ಡ್ ಜ್ಯುವೆಲ್ರಿನ ವೇರ್ ಮಾಡಬೇಕು ಅಂತಂದರೆ ಸ್ವಲ್ಪ ಅಷ್ಟಕ್ಕಷ್ಟೆಲ್ಲ, ಅಂದರೆ ತುಂಬ ಇಷ್ಟಪಡೋದಿಲ್ಲ. ನಮ್ಮ ಮನೇಲಿ ನಮ್ಮ ಮಮ್ಮಿ ಬೈತಾರೆ ಅಂತ ಅಂದ್ಬಿಟ್ಟು ಗೋಲ್ಡ್ ಜ್ಯುವೆಲ್ರಿ ಎಲ್ಲ ಫಂಕ್ಷನ್ಸ್ ವೇರ್ ಮಾಡೋದು ನನಗೆ ಗೊತ್ತಿಲ್ಲ. ಎಲ್ರಿಗೂ ಹೆಣ್ಮಕ್ಳಿಗೆ ಗೋಲ್ಡ್ ಅಂದರೆ ಅಷ್ಟು ಇಷ್ಟ ಇರುತ್ತೆ. ನನಗೆ ಗೋಲ್ಡ್ ಅಂದ್ರೇ ಅಷ್ಟಕ್ಕಷ್ಟೇ, ಓಕೆ ಓಕೆ ಥರ, ತುಂಬ ಇಷ್ಟನೂ ಇಲ್ಲ, ತುಂಬ ಇಷ್ಟ ಅಂತನೂ ಅಲ್ಲ, ಆ ಥರ. ಸೊ ಫಸ್ಟ್ ಫಸ್ಟ್ ನನ್ನ ಜುಮ್ಕಾನ ತೋರಿಸ್ತೀನಿ. ಆ್ಯಕ್ಚುಲಿ ಈ ಜುಮ್ಕ ತುಂಬಾ ಫೇವ್ರೇಟ್. ಅಂದರೆ ನನ್ನ ಹತ್ರ ಇರೋ ಒಂದು ಕಂಪ್ಲೀಟ್ ಸೆಟ್ಗೆ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಇದು ಬಂದು ಪಿಕಾಕ್ ಡಿಸೈನ್ ಜುಮ್ಕ ನಂದು ನೋಡಿ. ಇದು ಪಿಕಾಕ್ ಡಿಸೈನ್ ಇರೋ ಜುಮ್ಕ. ಇದಕ್ಕೆ ಬಂದು ಏನಿದೆ ಅಲ್ವಾ, ಇದು ಜುಮ್ಕಾದು ಕೆಳಗಡೆ ಬೀಟ್ಸ್ ಎಲ್ಲ ಅದು ಪಿಂಕ್ ಮತ್ತೆ ಗ್ರೀನಲ್ಲಿದೆ. ಸೊ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಒಂದು ಕಂಪ್ಲೀಟ್ ಲುಕ್ನ ಈ ಜುಮ್ಕ ಕೊಡುತ್ತೆ. ನನಗೆಲ್ಲ ಜ್ಯುವೆಲ್ರಿ ವೇರ್ ಮಾಡಿ ಜುಮ್ಕ ವೇರ್ ಮಾಡಿದೆ ಅಂತಂದರೆ ಪರ್ಫೆಕ್ಟ್ ಲುಕ್ ಅಂತ ಅನಿಸುತ್ತೆ. ಸೊ ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಜುಮ್ಕ. ಸೊ ಇದು ನನ್ನ ಫೇವ್ರೆಟ್, ಬಟ್ ಜಾಸ್ತಿ ವೇರ್ ಮಾಡಲ್ಲ ಎಲ್ಗೂನು. ಇದು ಒಂದು. ಇನ್ನು ನಮ್ಮ ಮಮ್ಮಿದೂ ಇದೆ. ನಮ್ಮ ಮಮ್ಮಿ ಎಲ್ಲರದ್ದು ಆಲ್ಮೋಸ್ಟ್ ಎಲ್ಲ ಲಾಕರೆಲ್ಲ ಇಟ್ಬಿಡೋದು. ಒಟ್ಟಿಗೆ ತೊಗೊಂಡು ಬಂದಿರೋದ್ರಿಂದ ಒಂದಷ್ಟು ಯಾವ್ದಾವ್ದು ಬೇಕೆಲ್ಲ ಅದನ್ನು ತೋರಿಸ್ತೀನಿ. ಇದು ನಮ್ಮ ಮಮ್ಮಿದು ಮದುವೆಯಲ್ಲಿ ಮಾಡಿಸಿರೋದು ಗೈಸ್. ನಮ್ಮ ಮಮ್ಮಿ ಮದುವೆದು ನಮ್ಮ ತಾತ ಮಾಡಿಸ್ಕೊಟ್ಟಿರೋದು. ಅವಾಗಿನ ಟ್ರೆಂಡಿಂಗ್ ಇದ್ದಿದ್ದಂಥ ಇಯರಿಂಗ್ಸ್ ಇದು. ಸೊ ಇದಕ್ಕೆ ಏನಂತಾರೆ ಅಂತ ನೀವು ಕಾಮೆಂಟ್ ಮಾಡಿ, ಓಕೆನಾ? ಅಂದರೆ ನಮ್ಮ ಮಮ್ಮಿದು ಯಾವಾಗಲೂ ಅದು ಮನೆಯಲ್ಲೇ ಇರುತ್ತೆ, ಅದೇನಿಲ್ಲ. ಇನ್ನೊಂದು ಇದನ್ನು ನಮ್ಮ ಮಮ್ಮಿ ತೋರಿಸ್ಬಿಡ್ತೀನಿ. ಇದನ್ನ ನಮ್ಮ ಮಮ್ಮಿ ಜಾಸ್ತಿ ವೇರ್ ಮಾಡ್ತಾ ಇರ್ತಾರೆ ಈ ಓಲೆ ಒಂದು. ಇದು ರೀಸೆಂಟಾಗಿಯೇ ಮಾಡಿಸ್ಕೊಂಡಿದ್ದು, ರೀಸೆಂಟಾಗಿ ಒನ್ ಇಯರ್ ಆಗ್ತಾ ಬಂತು ಅನ್ಕೋತೀನಿ. ಸೊ ಇದು ಒಂದು ಇಯರಿಂಗ್ಸ್, ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಒಂಥರ ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ಬಂದು ನನ್ನ ನೆಕ್ಲೆಸ್, ಶಾರ್ಟ್ ನೆಕ್ಲೆಸ್ ವಿಷಯಕ್ಕೆ ಬಂದ್ವಿ ಅಂತಂದರೆ, ಇದಕ್ಕೆ ನಾನು ಹಿಂದೆ ಹುಕ್ ಎಲ್ಲ ಬರುತ್ತಲ್ಲ ಅದನ್ನು ತಗೊಳ್ಳುವಾಗ್ಲೇ ಹಾಕ್ಸಿರ್ಲಿಲ್ಲ. ಇದಕ್ಕೆ ಜಸ್ಟ್ ನಾರ್ಮಲ್ ನಾವು ಆರ್ಟಿಫಿಷಿಯಲ್ ಜ್ಯುವೆಲ್ರಿಗೆಲ್ಲ ಏನು ಇದು ಬರುತ್ತಲ್ವ, ಥ್ರೆಡ್ಡಿಂಗ್ ಟೈಪಲ್ಲಿ ಬಂದು ಅದನ್ನ ಲೂಸ್ ಟೈಟ್ ಮಾಡೋದು, ಅದೇ ಥರ ಇದನ್ನು ಅಷ್ಟೇ. ಅದೇನಾದರೂ ಕಲರ್ ಶೇಡ್ ಆಯಿತು ಅಂತಂದರೆ ಇನ್ನೊಂದು ತಗೊಂಡು ಹಾಕೊಳ್ಳೋದು. ಶಾರ್ಟ್ ನೆಕ್ಲೆಸ್ ಎಷ್ಟು ಪರ್ಫೆಕ್ಟಾಗಿದೆ ಅಂತಂದರೆ ನನ್ನ ಕುತ್ತಿಗೆಗೆ ಪರ್ಫೆಕ್ಟಾಗೇ ಕೂತ್ಕೊಳ್ಳುತ್ತೆ ಆ್ಯಂಡ್ ಚೆನ್ನಾಗಿ ಕೂಡ ಇದೆ. ಇದು ಬಂದು ಮಾವಿನಕಾಯಿ ಡಿಸೈನು, ಮಾವಿನಕಾಯಿ ಮತ್ತು ಒಂಥರ ಡಿಫ್ರೆಂಟ್ ಆಗಿದೆ ಇದು.
ಸೊ ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನೆಲ್ಲ ಮಾಡಿಸಿ I think three four years ಆಯಿತು. ಸೊ ಇದು ನನ್ನ ಶಾರ್ಟ್ ನೆಕ್ಲೆಸ್. ಇದು ಇದು ಜುಮ್ಕಾ ಮತ್ತು ಲಾಂಗ್ ಹಾರ ಏನಿದೆ ಅಲ್ವಾ, ಅಷ್ಟನ್ನು ನಾನು ಅದೇ ಸಪ್ ಸಪ್ರೇಟೇ ತೊಗೊಂಡಿರೋದು, ಬಟ್ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತಲ್ವ ಅಂದ್ಬಿಟ್ಟು ಮಾಡಿಸ್ಕೊಂಡಿರೋದು. ವೆಯ್ಟ್ ಕೂಡ ಇದೆ. ನನ್ನ ಲಾಂಗ್ ಹಾರ ಏನಿದೆ ಅಲ್ವಾ, ಅದಕ್ಕೆ ಸೇಮ್ ಬೀಡ್ಸ್ ಎಲ್ಲ ಏನು ಹೇಳಿದೆ ನಾನು, ಎಂತ ಗ್ರೀನ್ ಮತ್ತು ಪಿಂಕಲ್ಲೇ ಇರೋದು. ಇದು ಲಕ್ಷ್ಮಿ ಪೆಂಡೆಂಟ್ ಇರೋದು. ಇದು ಕೂಡ ಕಂಪ್ಲೀಟ್ ಮಾವಿನಕಾಯಿ ಡಿಸೈನಲ್ಲೇ ಬರೋದು. ಈ ಥರ ಬರುತ್ತೆ ಮಾವಿನಕಾಯಿ ಡಿಸೈನು. ಇದು ಏನೇನೋ ಇದೆ. ಸೊ ಇದು ನಾವು ಹಿಂಗೆ ವೇರ್ ಮಾಡಿದ್ವಿ ಅಂತಂದರೆ ಹಿಂಗೆ ಬಂದು ಕೂತ್ಕೊಳ್ಳುತ್ತೆ. ಸೊ ಚೆನ್ನಾಗಿದೆ, ಸಿಂಪ್ಲಿ ಸೂಪರ್. ಇದೆಲ್ಲ ಒಟ್ಟಿಗೆ ಹಾಕೊಂಡ್ಬಿಟ್ಟೆ ಅಂತಂದರೆ ನನಗೆ ಹೆವಿ ಹೆವಿ ಫೀಲ್ ಆಗ್ತಾ ಇರುತ್ತೆ. ಸೊ ಇದು ಈ ಥರ ಬರುತ್ತೆ. ಇದು ಲಾಂಗ್ ಒನ್ ಮತ್ತು ಶಾರ್ಟ್ ನೆಕ್ಲೆಸ್, ಜುಮ್ಕ, ಅದು ಮೂರು ಪರ್ಫೆಕ್ಟ್ ಆಗೇನೆ ಮ್ಯಾಚ್ ಇದೆ ಅಂತ ಹೇಳ್ಬೋದು. ಸೊ ಈ ಥರ ಕಾಣಿಸುತ್ತೆ. ಸ್ಯಾರಿ ಅಂದರೆ ಟ್ರೆಡಿಷ್ನಲ್ ವೇರ್ಗೆ ತುಂಬಾ ಚೆನ್ನಾಗಿ ಒಳ್ಳೆ ಲುಕ್ ಇದೆ ಅಂತ ಹೇಳ್ಬೋದು. ನನಗೆ ನನ್ನ ಕಡ ಒಂದು ಮಿಸ್ ಆಯಿತು ಇಲ್ಲಿ. ನನ್ನ ಕಡ ಕಡ ಅಲ್ಲೇ ಇದೆ, ಅದನ್ನು ತೋರಿಸಿದ್ದೀನಿ ನಾನು. ನನ್ನ ಶಾರ್ಟ್ ಚೈನ್ ತೋರಿಸ್ಬಿಡ್ತೀನಿ. ಶಾರ್ಟ್ ಚೈನ್ದು ಏನಾಗಿದೆ ಅಂತಂದರೆ, ಇದು ಕೊಂಡಿ ಏನಿರುತ್ತಲ್ವ ಅದು ತುಂಬ ಗಟ್ಟಿ ಇಲ್ಲ, ಅದನ್ನು ಸ್ವಲ್ಪ ಚೇಂಜ್ ಮಾಡಿಸ್ಕೋಬೇಕು. ಇದು ನನ್ನ ಶಾರ್ಟ್ ಚೈನ್. ಇದು ಕೂಡ ಸಿಂಪಲ್ಲಾಗಿ ಈ ಇದ್ರ ಜೊತೆ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೂ ಒಂದು ಶಾರ್ಟ್ ಚೈನ್ ಇದೆ, ಇದು ಯಾವಾಗ ಹುಡ್ಕೋತು. ಒಂದು ಶಾರ್ಟ್ ಚೈನ್ ಅಂದರೆ ತೋರಿಸಿರಲ್ಲ ನಾನು, ಬಟ್ ಅಲ್ಲಲ್ಲೇ ಎಲ್ಲೆಲ್ಲೇ ಒಂದು ಒಂದು ಹೋದಾಗ ಶಾಪಿಂಗ್ ಅಂತ ಮಾಡಿರ್ತೀವಿ ಬಜೆಟ್ ನೋಡಿಕೊಂಡು. ಸೊ ಇದು ಒಂದು ಶಾರ್ಟ್ ಚೈನ್, ಇದಕ್ಕೆ ಗಣೇಶ ಪೆಂಡೆಂಟ್ ಇದೆ, ಪ್ರಾಣಿದು ಈ ಥರ ಡಿಸೈನ್ ಇದೆ ಇದು. ಆ್ಯಂಡ್ ಇವಾಗ ಸದ್ಯಕ್ಕೆ ಇಷ್ಟೇನೆ. ಏನು ಅಂದರೆ ಇನ್ನು ಡ್ಯಾಡಿ ರಿಂಗ್ಸು ಅದು ಇದು ಎಲ್ಲ ಇರುತ್ತೆ. ಅಂದರೆ ನಾನು ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಲ್ವ, ಹಾಗಾಗಿ ಅವ್ರದ್ದೆಲ್ಲ ಏನು ತೋರಿಸ್ತಿಲ್ಲ, ಯಾಕಂದರೆ ಅವ್ರದ್ದೆಲ್ಲ ಲೇಡೀಸ್ದಲ್ಲ ಅಲ್ವಾ, ಜೆಂಟ್ಸ್ದು. ಸೊ ನನ್ನ ಮಾಂಗಲ್ಯ ಚೈನ್ ಮತ್ತು ನನ್ನ ಕಡ ಎಲ್ಲ ಅಲ್ಲೇ ಇದೆ ಬ್ಯಾಂಕಲ್ಲಿ. ಅಂದರೆ ಜಾಸ್ತಿ ಇಟ್ಕೊಳ್ಳಲ್ಲ ಇಲ್ಲಿ, ನಂದಂತೂ ಒಂದು ಇಟ್ಕೊಳ್ಳಲ್ಲ ಇಲ್ಲಿ. ಆ, ಏನೋ ಗೊತ್ತಿಲ್ಲ, ಮೊದಲಿಂದನೂ ಇಟ್ಟು ಇಟ್ಟು ಅಭ್ಯಾಸಕ್ಕೆ ಯಾವುದನ್ನು ಇಡಲ್ಲ ಮನೆಯಲ್ಲಿ. ಸೊ ಇಷ್ಟು ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್, ಸದ್ಯಕ್ಕೆ ಮನೆಯಲ್ಲಿರೋ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ತೋರಿಸಿದ್ದೀನಿ. ಡಿಸೈನ್ನ ಕೇಳ್ತಾ ಇದ್ರಿ ಅಲ್ವಾ, ಅಂದರೆ ನನ್ನ ಹತ್ರ ಇರೋ ಇದು ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಒನ್ ಆಗಿರ್ಬೋದು, ಇದ್ರದ್ದೆಲ್ಲ ಕೇಳ್ತಾ ಇದ್ರಿ ಅಂತ ಅಂದ್ಬಿಟ್ಟು ಶೇರ್ ಮಾಡಿದ್ದೀನಿ. ಇದನ್ನೆಲ್ಲ ಅವಾಗ ತಗೊಂಡಾಗ್ಲೂ ಇತ್ತು, ಒಂದು ಫೋರ್ ತೌಸಂಡ್ ಸಮಥಿಂಗ್ ಇತ್ತು ಗೋಲ್ಡ್ ರೇಟ್ ಅಂತ ಅನ್ಕೋತೀನಿ. ಎಲ್ಲ ಇನ್ಕ್ಲೂಡ್ ಮಾಡಿ ಅಷ್ಟಿತ್ತೇನೋ ಮೇ ಬಿ, ನನಗೆ ನೆನಪಿಲ್ಲ. ಬಟ್ ಇವಾಗಂತೂ ಚಿನ್ನ ಅಂತಂದರೆ ಸಾಕು, ಚಿನ್ನ ಚಿನ್ನದಂಗೆ ಮೇಲಕ್ಕೆ ಏರ್ಬಿಟ್ಟಿದೆ. ತುಂಬಾ ಕಷ್ಟ ಫ್ರೆಂಡ್ಸ್, ನಿಜವಾಗ್ಲೂ ಒನ್ ಒಂದು ರೂಪಾಯಿನ ಸೇವಿಂಗ್ಸ್ ಮಾಡಿ ಚಿನ್ನ ತಗೋಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ. ಸೊ ಅದೇ ಈ ಥರ ಸ್ಕೀಮ್ಸ್ ಆಗಿರ್ಬೋದು, ಇಲ್ಲ ನಿಮ್ಮ ಪರ್ಸ್ನಲ್ ಸೇವಿಂಗ್ಸಲ್ಲಿ ಆದಷ್ಟು ಸಣ್ಣ ಪುಟ್ಟ ಚಿನ್ನನ ತಗೊಳ್ಳೋದಕ್ಕೆ ಟ್ರೈ ಮಾಡಿದ್ರೆ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ, ಅಭಿಪ್ರಾಯ. ಅವಾಗವಾಗ ತಗೊಂಡ್ರೆ ಸೇವಿಂಗ್ ಮಾಡಿ ಮಾಡಿ, ಇಲ್ಲ ಒಟ್ಟಿಗೆ ತಗೋಬೇಕು ಅಂತಂದರೆ ತುಂಬಾ ಬರ್ಡನ್ ಆಗುತ್ತೆ, ಆ, ಲಕ್ಷ ಲಕ್ಷ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನಮ್ಮ ಹೆಣ್ಮಕ್ಳು ಸೇವಿಂಗ್ಸ್ ಮಾಡ್ತಿದ್ದೀರಾ ಅಂತ ಅಂದರೆ ಅಷ್ಟು ಇಷ್ಟು ಸೇವ್ ಮಾಡೇ ಮಾಡ್ತೀರಿ, ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ, ಎಲ್ಲನೂ ಖರ್ಚು ಮಾಡಲ್ಲ. ಸೊ ಅದ್ರಲ್ಲಿ ಉಳ್ದಿದ್ರಲ್ಲಿ ಸಣ್ಣ ಪುಟ್ಟ ಗೋಲ್ಡು, ಸಿಲ್ವರು ಇದನ್ನು ತಗೊಂಡ್ರೆ ನಮಗೆ ಮುಂದಕ್ಕೆ ಯೂಸ್ ಆಗುತ್ತೆ. ನೀವು ಇವಾಗ ಗೋಲ್ಡ್ ತೊಗೊಳ್ಳಿಲ್ಲ ಅಂತಂದರೆ ಗೋಲ್ಡ್ ಕಾಯಿನ್ಸ್ ಬರುತ್ತೆ, ಅದು ಬಂದು ಒನ್ ಗ್ರಾಮ್ ಟೂ ಗ್ರಾಮಿಂದನೂ ಗೋಲ್ಡ್ ಕಾಯಿನ್ಗಳು ಬರುತ್ತೆ. ಸೊ ಆ ಥರ ಮಾಡಿಸ್ಕೊಂಡ್ರು ನೀವು ಜಾಸ್ತಿ ಆದಮೇಲೆ ಒಟ್ಟಿಗೆನೆ ನಿಮಗೆ ಏನು ಬೇಕು ಅದನ್ನು ಪರ್ಚೇಸ್ ಮಾಡ್ಬೋದು. ಅದನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಅಮೌಂಟ್ನು ಹಾಕಿ ಆ ಥರ ಒಟ್ಟಿಗೆ ತಗೋಬೋದು. ನೋಡಿ ಹೇಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಇವಾಗಿನ ಪ್ರೆಸೆಂಟ್ ಸಿಚುವೇಶನ್ ಗೋಲ್ಡ್ ರೇಟ್ ಕೇಳಿದ್ರೆ ಅಬ್ಬಾ ಅಂತ ಅನಿಸುತ್ತೆ. ಸೊ ನೋಡಿ ಮಾಡಿ ತಗೊಳ್ಳಿ. ಇದು ನನ್ನ ಆ, ಇವಾಗ ಮನೆಯಲ್ಲಿರುವಂಥ ಗೋಲ್ಡ್, ಮೈ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ, ಮತ್ತೆ ಮತ್ತೆ ತೋರಿಸ್ತಾ ಇರ್ತೀನಿ. ನಾನು ನಿಜವಾಗ್ಲೂ ಬೇರೆದೇನಾದ್ರು ಮನೆಗೆ ಬಂದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೇಗಿತ್ತು ವಿಡಿಯೋ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಯಾವ ಜ್ಯುವೆಲ್ರಿ ನಿಮಗೆ ಇಷ್ಟ ಆಯಿತು, ಯಾವ ಡಿಸೈನ್ ಚೆನ್ನಾಗಿದೆ ಅಂತ ಹೇಳೋದನ್ನ ಮರಿಬೇಡಿ. ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much, bye bye.